ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಸಮಾಜ ಕಲ್ಯಾಣ ಇಲಾಖೆ, ನಗರಸಭೆ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಚಿಕ್ಕಮಗಳೂರು ಜಿಲ್ಲೆ ಇವರ ಸಂಯುಕ್ತ ಆಶ್ರಯದಲ್ಲಿ ಹಸಿರು ಕ್ರಾಂತಿಯ ಹರಿಕಾರ ಮಾಜಿ ಉಪ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ 118ನೇ ಜನ್ಮ ದಿನಾಚರಣೆಯನ್ನು ನಗರದ ಕುವೆಂಪು ಕಲಾಮಂದಿರದಲ್ಲಿ ಆಯೋಜಿಸಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಜಿಲ್ಲಾಡಳಿತ ನೀವು ಮೂರು ಜನ ಇಟ್ಕೊಂಡ್ಬಿಡಿ.
ಮೇಡಮ್ ಕಾಣಿಸ್ದಂಗೆ ಮಾಡಿದ್ರು.
ಅದೇ ಅವರಿಬ್ಬರು ಹಚ್ಚಿದ್ರೆ
ಆದ್ಮೇಲೆ ಅಲ್ಲಿ ಹೂವು. ಸರ್ ಬನ್ನಿ. ಅಣ್ಣ, ಅಣ್ಣ, ಹಿಂದೆ ಹಿಂದೆ ಈ ಕಡೆ ಬರ್ಬೇಡ್ರಿ ಯಾರು. ಸರ್ ಹಾಕಿ, ತಮಿಳ್ ಹಾಕಿ.
ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಜೆ ಜಾರ್ಜ್ ಅವರು ಬಾಬು ಜಗಜೀವನ್ ರಾಮ್ ಅವರ ವೈಯಕ್ತಿಕ ಮತ್ತು ಸಾರ್ವಜನಿಕ ಜೀವನದ ಬಗ್ಗೆ ಮಾತನಾಡಿದರು.
ಶ್ರೀಮತಿ ಇಂದಿರಾ ಗಾಂಧಿಯವರು ಆ ಸಂದರ್ಭದಲ್ಲಿ ಪ್ರಧಾನಿಯಾಗಿ ಬಂದಾಗ ಜಗಜೀವನ್ ರಾಮ್ ಅವರು ನಮ್ಮ ರಾಷ್ಟ್ರದ ಕೃಷಿ ಸಚಿವರಾಗಿದ್ದರು. ಅವತ್ತು ಇನ್ನಿಬ್ಬರನ್ನು ನಾನು ನೆನೆಸಬೇಕಾಗ್ತದೆ. ಒಬ್ಬರು ನಮ್ಮ ಪಕ್ಕದ ರಾಜ್ಯದ ಸಿ ಸುಬ್ರಹ್ಮಣ್ಯವರು ಹಾಗೂ ಡಾಕ್ಟರ್ ಸ್ವಾಮಿನಾಥನ್ ಅಂದ್ಬಿಟ್ಟು. ಈ ಮೊನ್ನೆ ತನಕ ಅವ್ರು ಬದುಕಿದರು. ಅವರು ಇರೋ ತನಕ ಸಾಕಷ್ಟು ಒಳ್ಳೆಯ ಒಂದು ಕೆಲಸಗಳನ್ನು ಮಾಡಿದ್ದಾರೆ. ಅವರು ಸಮೇತ ಈ ಹಸಿರು ಕ್ರಾಂತಿಗೆ ಇದಾಗಿದ್ದು, ಜಗಜೀವನ್ ರಾಮ್ ಅವರು ಒಂದು ಕೃಷಿ ಮಂತ್ರಿಯಾಗಿ. ಇವತ್ತು ನಮಗೆ 140 ಕೋಟಿ ಜನ ಇದೆ. ಅವತ್ತು 30-35 ಕೋಟಿ ಜನ ಇದ್ದಾಗ ಆಹಾರಕ್ಕಿಲ್ಲದೆ ಸಾಯಬೇಕಾಗಿದೆ. ಅವತ್ತು PL 480 ಬಿಟ್ಟು ಅಮೇರಿಕ ದೇಶದವರ ಮುಂದುಗಡೆ ನಾವು ಕೈ ಚಾಚಿ ನಿಂತುಬಿಟ್ಟು ಅವರು ಆ ಗೋಧಿಯನ್ನು ಸಮುದ್ರಕ್ಕೆ ಹಾಕ್ತಾಯಿದ್ರು. ಮತ್ತು ಏನು ಮಿಲ್ಕ್ ಪೌಡರ್ ಇತ್ತು, ಅದನ್ನೆಲ್ಲ ನಮ್ಗೆ ಕೊಟ್ಟರು. ಆದರೆ ಇವತ್ತು 140 ಕೋಟಿ ಜನ ಇದ್ದರು. ನಮ್ಮ ಜನಕ್ಕೆ ಸಾಕಷ್ಟು ಆಹಾರ ಪದಾರ್ಥಗಳನ್ನು ಕೊಡುವಂತಹ ಅಷ್ಟೊಂದು ಉತ್ಪಾದನೆಯನ್ನು ಮಾಡುವಂಥ ಕೆಲಸವನ್ನು ಅವತ್ತು ಗ್ರೀನ್ ರೆವಲ್ಯೂಷನ್, ಹಸಿರು ಕ್ರಾಂತಿ ಮೂಲಕ ಆ ಸಂದರ್ಭದಲ್ಲಿ ಜಗಜೀವನ್ ರಾಮ್ ಅವರು ಮತ್ತು ಶ್ರೀಮತಿ ಇಂದಿರಾ ಗಾಂಧಿಯವರು ಮಾಡಿದರು ಅಂತ ಹೇಳೋದಕ್ಕೆ ಇವತ್ತು ನಾವು ಹೆಮ್ಮೆ ಪಡಬೇಕಾಗಿದೆ.
ಶಾಸಕ ಎಚ್.ಡಿ. ತಮ್ಮಯ್ಯ ಅವರು ಮಾತನಾಡಿ, ಬಾಬು ಜಗಜೀವನ್ ರಾಮ್ ಅವರು ಮಾನವರ ಸಮಾನತೆಗಾಗಿ ಹೋರಾಡಿದ ನಾಯಕರ ಮಹಾಸಮೂಹದಲ್ಲಿ ಒಬ್ಬರು. ಅವರು ತಮ್ಮ ಜೀವನದುದ್ದಕ್ಕೂ ಶೋಷಣೆಯ ವಿರುದ್ಧ ಹೋರಾಡಿದವರು. ಸಮಾಜದ ಪ್ರತಿಯೊಬ್ಬರು ಗುಣಮಟ್ಟದ ಶಿಕ್ಷಣ ಮತ್ತು ಉತ್ತಮ ಜೀವನವನ್ನ ಪಡೆಯಬೇಕು ಎಂಬುದು ಅವರ ಕನಸಾಗಿತ್ತು. ಅವರು ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಂತಹ ನಾಯಕರು ಶೋಷಣೆ ಮುಕ್ತ ಸಮಾಜವನ್ನ ನಿರ್ಮಿಸಲು ಶ್ರಮಿಸಿದರು ಎಂದು ಹೇಳಿದರು.
ಹಸಿರು ಕ್ರಾಂತಿಯ ನಾಯಕ, ಹರಿಕಾರ ಅಂತ ಕರೀತಾರೆ. ಯಾಕೆ ಅಂತ ಹೇಳಿದ್ರೆ, ಈ ದೇಶದಲ್ಲಿ ಸ್ವಾತಂತ್ರ್ಯ ಬಂದಂತ ಸಂದರ್ಭದಲ್ಲಿ ಪ್ರಪ್ರಥಮ ಪ್ರಧಾನಿಯಾಗಿರ್ತಕ್ಕಂಥ ದಿವಂಗತ ಜವಾಹರ್ಲಾಲ್ ನೆಹರೂರವರ ಸಂಪುಟದಲ್ಲಿ ಕಿರಿಯ ಸಚಿವ ಎಂಬ ಹೆಗ್ಗಳಿಕೆ ಇದ್ದಂಥ ನಮ್ಮ ಬಾಬು ಜಗಜೀವನ್ ರಾವ್ ಹಲವಾರು ಖಾತೆಗಳನ್ನು ನಿರ್ವಹಿಸಿದ್ದಾರೆ. ಕಾರ್ಮಿಕ ಖಾತೆ ನಿರ್ವಹಿಸಿದ್ದಾರೆ, ಉದ್ಯೋಗ ಖಾತೆ ನಿರ್ವಹಿಸಿದ್ದಾರೆ, ಅದೇ ರೀತಿ ಕೃಷಿ ಖಾತೆಯನ್ನು ಅವರು ನಿರ್ವಹಿಸಿದ್ದಾರೆ. ಅವರು ಕೃಷಿ ಖಾತೆ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಆಹಾರ ಭದ್ರತೆಗಾಗಿ ಹಲವಾರು ಕಾನೂನುಗಳನ್ನು ತಂದಿದ್ರಿಂದ ಅವರನ್ನು ಹಸಿರು ಕ್ರಾಂತಿಯ ಹರಿನಾಯಕ ಅಂತ ಕರೀತಾರೆ. ಅದೇ ರೀತಿ ಏನು ಇವತ್ತು ನಮ್ಮ ದೇಶದಲ್ಲಿ ಉಕ್ಕಿನ ಮಹಿಳೆ ಅಂತಲೇ ಕರೆಯುವಂಥ ಮಾಜಿ ಪ್ರಧಾನಿ ದಿವಂಗತ ಶ್ರೀಮತಿ ಇಂದಿರಾ ಗಾಂಧಿ ಅವರ ಸಂಪುಟದಲ್ಲೂ ಸಹ ಸಚಿವರಾಗಿ ಕೆಲಸ ಮಾಡಿದಂಥ ಹೆಮ್ಮೆ ಅದು ಬಾಬು ಜಗಜೀವನ್ ರಾವ್ ಅವರಿಗೆ ಸಲ್ಲಬೇಕು ಅಂತ ಹೇಳ್ತಾ.
ಜಾತಿ, ನೀವು ಗಂಡ ಹೆಣ್ಣ, ಭಾರತದ ಯಾವ ಭಾಗದಲ್ಲಿ ಜನಿಸಿದ್ದೀರಾ ಅನ್ನೋದು ಇಂಪಾರ್ಟೆಂಟ್ ಆಗಲ್ಲ. ಮನಸ್ಸಲ್ಲಿ ಛಲ ಇದ್ದು ದೃಢ ನಿರ್ಧಾರ ಮಾಡಿ ನಾನು ಮುಂದೆ ಬರ್ತೀನಿ ಅನ್ನೋ ಉತ್ಸಾಹ ಇದ್ರೆ ಬಹುಶಃ ಎಲ್ಲರೂ ಸಾಧಿಸ್ಬೋದು ಅನ್ನೋದು ಒಂದು ಸಂದೇಶ ಇವರ ಜೀವನದಿಂದ ಪಡೆಯಬಹುದು.
ವಕೀಲರಾದ ರಮೇಶ್ ಅವರು ಮಾತನಾಡಿ ಬಾಬು ಜಗಜೀವನ್ ರಾಮ್ ಅವರ ಜೀವನದ ಕುರಿತು ಸಂಕ್ಷಿಪ್ತವಾಗಿ ವಿವರಿಸಿದರು. ಅವರು ಚಿಕ್ಕ ವಯಸ್ಸಿನಲ್ಲಿಯೇ ತಂದೆಯನ್ನು ಕಳೆದುಕೊಂಡು ತಾಯಿ ವಸಂತಿ ದೇವಿಯ ಆರೈಕೆಯಲ್ಲೇ ಬೆಳೆದರು. ಅಸ್ಪೃಶ್ಯತೆಯ ಸಾಮಾಜಿಕ ದುಷ್ಟತನದಿಂದಾಗಿ ಬಾಲ್ಯದಲ್ಲಿ ಅನುಭವಿಸಿದ ಅವಮಾನಗಳಿಂದ ಅವರು ತೀವ್ರವಾಗಿ ಪ್ರಭಾವಿತರಾಗಿದ್ದರು ಎಂದು ಹೇಳಿದರು.
ನಾನು ನೆರವೇರಿಸೋದಪ್ಪ ಅಂತ ಕೇಳ್ಕೊಂಡಾಗ ಅವರ ಹೆಂಡತಿ ಹೇಳ್ತಾರೆ, ಇಲ್ಲ, ನಾನು ಈ ಮಗನ ವಿದ್ಯಾಭ್ಯಾಸವನ್ನು ನಾನು ಮಾಡ್ತೇನೆ, ನೀವೇನು ಭಯಪಡಬೇಡಿ ಅಂತೇಳಿ ಅವರ ಮಗನ ವಿದ್ಯಾಭ್ಯಾಸವನ್ನು ಇವರು ತಾಯಿ ವಹಿಸ್ಕೊಂಡ ನಂತರ ಬಾಬು ಜಗಜೀವನರು ಆರೋಗ್ಯ ಹದಗೆಟ್ಟಿದ್ದಾಗ ಅವರು ತನ್ನ ಪ್ರಾಣವನ್ನು ಬಿಡುವಂಥ ಸಮಯ ಬಂದಿದೆ, ದಯಮಾಡಿ ಈ ಒಂದು ಕೆಲಸವನ್ನು ನೀನು ಪೂರ್ಣಗೊಳಿಸ್ತೇನೆ ಅಂದ್ರೆ ನಾನು ಪ್ರಾಣವನ್ನು ತ್ಯಾಗ ಮಾಡ್ತೇನೆ ಅಂತ ಹೇಳ್ತಾರೆ. ಬಾಬು ಜಗಜೀವನರ ತಂದೆ ಆ ಥರ ಹೇಳಿದ್ಮೇಲೆ ತಾಯಿ ವಸಂತಿ ದೇವಿ ಒಪ್ಕೊಳ್ತಾರೆ. ಆಯಿತು, ನಾನು ಇವರ ವಿದ್ಯಾಭ್ಯಾಸವನ್ನು ಮುಂದುವರಿಸ್ತೇನೆ, ನೀವು ಆರಾಮವಾಗಿ ಇರಿ ಅಂತ ಹೇಳ್ತಾರೆ. ಆದರೆ ಅವರಿಗೆ ಒಂದು ಕೊರಗು ಕಾಣ್ತಾನೆ ಇರುತ್ತೆ, ಮಗನ ವಿದ್ಯಾಭ್ಯಾಸ. ಯಾಕೆಂದರೆ ಮೊದಲನೇ ಮಗ ಓದುವುದಿಲ್ಲ, ಎರಡನೇ ಮಗ ತೀರೋಯ್ತಾನೆ. ಆದರೆ ನಾನು ಕಲಿತಂತಹ ಒಂದು ವಿದ್ಯೆಯನ್ನು ನನ್ನ ಮಗ ನೆರವೇರಿಸಿದ್ರೆ ಈ ದೇಶದ ಏನಾದ್ರು ಒಂದು ಸ್ಥಾನವನ್ನು ಗಿಟ್ಟಿಸ್ಬೋದು ಅನ್ನೋದು ಅವರ ಬಹಳ ಕಲ್ಪನೆ ಆಗಿರುತ್ತೆ.
ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಮಾಲತಿ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಅಧಿಕಾರಿ ಯೋಗೀಶ್, ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷ ಶಿವಾನಂದ ಸ್ವಾಮಿ, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ನಯಾಜ್ ಅಹ್ಮದ್, ಹುಣಸೆಮಕ್ಕಿ ಲಕ್ಷ್ಮಣ್, ಅಣ್ಣಯ್ಯ, ಹಿರೇಮಗಡೂರು ರಾಮಚಂದ್ರ, ಕೆಟಿ ರಾಧಾಕೃಷ್ಣ, ಅನಿಲ್, ವಸಂತ್ ಕುಮಾರ್, ಮೊಹಮ್ಮದ್, ದಂಟನಮಕ್ಕಿ ಶ್ರೀನಿವಾಸ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.